ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡಿ, ನಾನ್ ವೇರ್ ಮಾಡಿರುವಂತ ಎಷ್ಟು ಸೂಪರ್ ಸಾಫ್ಟ್ ಆಗಿರುವಂತ ಕಂಫರ್ಟಬಲ್ ಆಗಿರುವಂತ party wear saree, actually fancy saree ಅಂತಾನೆ ಹೇಳ್ಬೋದು. ಆಕ್ಚುಲಿ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾನೇ ಟ್ರೆಂಡಿಂಗ್ ಆಗಿ ನಡೀತಿರುವಂತ ಸ್ಯಾರಿ ಅಂತಾನೆ ಹೇಳ್ಬೋದು. ಪ್ರೈಸ್ ಕೂಡ ಅಷ್ಟೇ ತುಂಬಾ ರೀಸನಬಲ್ ಇದೆ. ಆಕ್ಚುಲಿ ನಾವು ವಿಡಿಯೋ ಮಾಡಕ್ ಮುಂಚೆನೆ ಈ ಒಂದು ಸ್ಯಾರೀಸ್ ತುಂಬಾನೇ ಸೇಲ್ ಆಗ್ತಾ ಇದೆ ಆಫ್ಲೈನ್ ಅಲ್ಲಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Manideepa Fashions. ಯಾರೆಲ್ಲ ನಮ್ ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ ಚಾನೆಲ್ ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವ್ ಯಾವ್ದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ ಸ್ಟಾಕ್ಸ್ ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ಹೈ ಡಿಮ್ಯಾಂಡ್ ಅಲ್ಲಿ ನೀವೆಲ್ಲ ಕೇಳ್ತಿರುವಂತ ಕಲೆಕ್ಷನ್ಸ್ ಇದೆಲ್ಲ. ಆಕ್ಚುಲಿ ಫ್ಯಾನ್ಸಿ ಸ್ಯಾರೀಸ್. ಈಗ ನಾನ್ ವೇರ್ ಮಾಡಿರುವಂತ ಸ್ಯಾರಿ ನೀವು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇನ್ಸ್ಟಾಗ್ರಾಮ್ ಅಲ್ಲಿ ಫುಲ್ ಟ್ರೆಂಡಿಂಗ್ ಆಗಿ ನಡೀತಿರುವಂತ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ತುಂಬಾನೇ ಬ್ಯೂಟಿಫುಲ್ ಆಗಿ ಮಲ್ಟಿ ಕಲರ್ ಅಲ್ಲಿ ಇರುವಂತ ಸ್ಯಾರೀಸ್. ಈ ಒಂದು ಸ್ಯಾರಿಯಲ್ಲಿ ಆಕ್ಚುಲಿ ನೋಡಿ ಸ್ಪೆಷಾಲಿಟಿ ಏನಂತ ಅಂದ್ರೆ ಒಂದು ಸಿಂಪ್ಲಿ ಸೂಪರ್ ಆಗಿ ಇಲ್ಲೊಂದು ಲೇಸ್ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ತುಂಬಾನೇ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಈ ಒಂದು ಚಿಕ್ಕದಾಗಿದ್ರು ಕೂಡ ಲೇಸು, ಈ ಒಂದು ಲೇಸ್ ಇಂದಾನೆ ಒಂದು ಸೂಪರ್ ಆಗಿರುವಂತ ಲುಕ್ ಅಂತಾನೆ ಹೇಳ್ಬೋದು. ನೋಡೋದಿಕ್ ಸಿಂಪಲ್ ಆಗಿದ್ರು ವೇರ್ ಮಾಡಿದ್ರೆ ಆ, ಒಂದು ರಿಚ್ ಲುಕ್ಕೇ ಕೊಡುತ್ತೆ ಅಂತ ಹೇಳ್ಬೋದು. ಫ್ಯಾನ್ಸಿ ಸ್ಯಾರಿ ಆಗಿರೋದ್ರಿಂದ ಫ್ಯಾನ್ಸಿ ಲುಕ್, ಆರಾಮ್ಸೆ PartyWearSarees ಅಂತಾನು ಹೇಳ್ಬೋದು. ನೀವು ಆರಾಮ್ಸೆ ಯಾವ್ದಾನ ಸಿಂಪಲ್ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು. ನೋಡಿ ಯಾವ ರೀತಿ ಇದೆ ಪ್ಲೀಟ್ಸ್ ಎಲ್ಲ, ಆರಾಮ್ಸೆ ನಾವ್ ಹೆಂಗ್ ವೇರ್ ಮಾಡಿದ್ರೆ ಹಂಗೆ ಕೂರುತ್ತೆ. ಸೂಪರ್ ಸಾಫ್ಟ್ ಅಂತ ಹೇಳ್ಬೋದು. ತುಂಬಾನೇ ಸಾಫ್ಟ್ ಆಗಿರುವಂತ ಸ್ಯಾರೀಸು. ಆಕ್ಚುಲಿ ಈ ಒಂದು ಸ್ಯಾರೀಸ್ ಅಲ್ಲಿ ನಮ್ಮ ಹತ್ರ ಅವೈಲೇಬಲ್ ಇರುವಂತ ಕಲರ್ಸ್ ಕೂಡ ಎಲ್ ಈ ಒಂದು ಸ್ಯಾರೀಸ್ ಅಲ್ಲಿ ನೀವು ಯಾವುದೇ ಪರ್ಚೇಸ್ ಮಾಡಿದ್ರು ಮಲ್ಟಿ ಕಲರ್ಸ್ ಇದೆ, ಕಲರ್ಸ್ ಮಾತ್ರ ಚೇಂಜಸ್ ಆಗ್ತಾ ಹೋಗುತ್ತೆ. ಇನ್ನು ಈ ಒಂದು ಸ್ಯಾರಿಯಲ್ಲಿ ಪಲ್ಲು ನೋಡಿ, ಇದೇ ರೀತಿ ಪಲ್ಲು ಬರುತ್ತೆ. ಸೇಮ್ ಸ್ಯಾರಿಗೆನೆ ಈ ರೀತಿಯಾದಂತ ನೋಡಿ ಲೇಸ್ ಕೊಟ್ಟಿದ್ದಾರೆ, ಈ ರೀತಿ ಪಲ್ಲು ಬರುತ್ತೆ. ಬ್ಲೌಸ್ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು ನಾನು ಇನ್ನೊಂದು ಸ್ಯಾರಿಯಲ್ಲಿ ನಿಮ್ಗೆ ತೋರಿಸ್ತೀನಿ. ಇನ್ನು ಪ್ರೈಸ್ ಅಂತೂ ತುಂಬಾನೇ ರೀಸನಬಲ್ ಇದೆ. ಇನ್ನು ಈ ಒಂದು ಸ್ಯಾರಿಯಲ್ಲಿ ಬ್ಲೌಸ್ ಅಂತೂ ತುಂಬಾ ಸೂಪರ್ ಆಗಿದೆ. ಆಕ್ಚುಲಿ ಒಂದ್ ಆ ಒಂದು ಬ್ಲೌಸ್ ನ ಸ್ಟಿಚ್ ಮಾಡಿಸಿದ್ರೆ ನಿಮ್ಗೆ ಈ ಒಂದು ಸ್ಯಾರಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಬೇರೆ ಸ್ಯಾರೀಸ್ಗೂ ಕೂಡ ಮ್ಯಾಚ್ ಮಾಡ್ಬೋದು. ನಾನು ಇನ್ನೊಂದು ಸ್ಯಾರಿನ ನಿಮ್ಗೆ ಓಪನ್ ಮಾಡ್ಬಿಟ್ಟು ನಿಮ್ಗೆ ಬ್ಲೌಸ್ ನ ತೋರಿಸ್ತೀನಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈಗ ನಾನ್ ವೇರ್ ಮಾಡಿರುವಂತ ಕಲರ್ ಅಲ್ಲಿ ನೆವಿ ಬ್ಲೂ, ರಾಮ ಗ್ರೀನ್ ಮತ್ತೆ ಆಕ್ಚುಲಿ ರಾಯಲ್ ಬ್ಲೂ ಕಲರ್, ಈ ರೀತಿಯಾದಂತ ಮಲ್ಟಿ ಕಲರ್ಸ್ ಇದೆ. ಮತ್ತೆ ಮಧ್ಯೆ ಮಧ್ಯ ನೋಡಿ ಈ ರೀತಿ ಶೈನ್ ಬರೋದಿಕ್ಕೆ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ಸ್ಯಾರಿಯಲ್ಲೂ ಕೂಡ ಸೇಮ್ ಅದೇ ರೀತಿನೇ. ನೀವು ಕಲರ್ಸ್ ನೋಡ್ಕೊಳ್ಳಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ಈ ಒಂದು ಸ್ಯಾರಿಯಲ್ಲಿ ನಿಮ್ಗೆ ಬ್ಲೌಸ್ ಕೂಡ ತೋರಿಸ್ತೀನಿ. ಬ್ಲೌಸ್ ತುಂಬಾ ಚೆನ್ನಾಗಿದೆ, ನಿಮ್ಮೆಲ್ರಿಗೂ ಲೈಕ್ ಆಗುವಂತ ಡಿಸೈನರ್ ವೇರ್ ಬ್ಲೌಸ್ ಅಂತಾನೆ ಹೇಳ್ಬೋದು. ನೋಡಿ ಈ ಒಂದು ಕಲರ್ ಅಲ್ಲಿ ಅವೈಲಬಲ್ ಇದೆ. ಯಾರಿಗೆಲ್ಲ ಯಾವ್ದು ಬೇಕೋ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ.
ಆಫ್ಲೈನ್ ಅಲ್ಲೇ ತುಂಬಾ ಫಾಸ್ಟ್ ಮೂವಿಂಗ್ ಆಗಿ ಸೇಲ್ ಆಗ್ತಾ ಇದೆ ಈ ಒಂದು ಸ್ಯಾರೀಸು. ಆಕ್ಚುಲಿ ನಾವು ವಿಡಿಯೋ ಮಾಡೋದಕ್ಕೆ ಮುಂಚೆನೆ ತುಂಬಾನೇ ಸೇಲ್ ಆಗಿರುವಂತ ಸ್ಯಾರೀಸ್ ಇದು, ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ನೋಡಿ, ಈ ಒಂದು ಸ್ಯಾರಿಯಲ್ಲಿ ನೋಡಿ ಈ ರೀತಿಯಾದಂತ ಡಿಸೈನರ್ ವೇರ್ ಬ್ಲೌಸ್ ಬಂದಿದೆ. ಫ್ಯಾಬ್ರಿಕ್ ಕ್ವಾಲಿಟಿ ಅಂತೂ ತುಂಬಾನೇ ಪ್ರೀಮಿಯಂ ಇದೆ. ನೀವು ಸ್ಟಿಚ್ ಮಾಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಒಂದು ಸ್ಯಾರೀಸ್ಗೆ ನೀವು ಮ್ಯಾಚ್ ಮಾಡ್ಬೋದು. ಅಷ್ಟು ಸೂಪರ್ ಆಗಿರುವಂತ ಬ್ಲೌಸ್ ಬಂದಿದೆ. ಮತ್ತೆ ಸ್ಯಾರಿ ಅಂತೂ ತುಂಬಾ ಸಾಫ್ಟ್ ಆಗಿದೆ. ನೀವು ಹೆಂಗ್ ವೇರ್ ಮಾಡಿದ್ರೆ ಹಂಗ್ ಕೂರುತ್ತೆ. ನಾವ್ ಹೇಳ್ಬೇಕು ಅಂದ್ರೆ ಓವರ್ ಆಲ್ ಆಗಿ ನಮ್ ಮಾತ್ ಕೇಳುತ್ತೆ ಅಂತಾನೆ ಹೇಳ್ಬೋದು ಈ ಒಂದು ಸ್ಯಾರಿ. ಇನ್ನು ಈ ಒಂದು ಸ್ಯಾರೀಸ್ ಪ್ರೈಸ್ ನೀವು ಕೇಳಿದ್ರೆ ನೀವೆಲ್ಲ ನಿಜವಾಗ್ಲೂ ಶಾಕ್ ಆಗ್ತೀರಾ. ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಆ ಪ್ರೈಸ್ ಏನಂತ ಅಂದ್ರೆ just eight ninety nine rupees ಆಗುತ್ತೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಆಕ್ಚುಲಿ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇದೆ. ನೀವು ಈ ಒಂದು ಪ್ರೈಸ್ಗೆ ಈ ಒಂದು ಸ್ಯಾರೀಸ್ ತುಂಬಾ ವರ್ತ್ ಅಂತ ಹೇಳ್ಬೋದು. ನೀವು ಹಂಡ್ರೆಡ್ ಪರ್ಸೆಂಟ್ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು, ಅಷ್ಟು ಸೂಪರ್ ಆಗಿದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮಸ್ಟರ್ಡ್ ಯೆಲ್ಲೋ ಮತ್ತೆ ಇದೊಂಥರ ಪಾಚಿ ಗ್ರೀನ್ ಅಂತಾರಲ್ವಾ, ಆ ಗ್ರೀನ್ ಕಾಂಬಿನೇಷನ್ ಮತ್ತೆ ಲೈಟ್ ಗ್ರೀನ್ ಕೂಡ ಇದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲರ್ ಕಾಂಬಿನೇಷನ್ಸ್. ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ ಎಲ್ಲಾನು ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿಗೂ ಅಷ್ಟೇ, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದೀನಿ ಪಲ್ಲು ಯಾವ ರೀತಿ ಬರುತ್ತೆ ಅಂತ. ಇದು ಡಿಸೈನರ್ ವೇರ್ ಬೊಟಿಕ್ ಕಲೆಕ್ಷನ್ಸ್ ಬರುತ್ತಲ್ವಾ, ಸೇಮ್ ಅದೇ ರೀತಿ ಬಂದಿದೆ. ಅದಕ್ಕೋಸ್ಕರ ನಿಮ್ಗೆ ಪಲ್ಲು ಕೂಡ ನಿಮಗೆ ಬಾರ್ಡರ್ಗೆ ಯಾವ ರೀತಿ ಇರುತ್ತೋ ಆ ರೀತಿ ಅಟ್ಯಾಚ್ ಮಾಡಿರೋದು ನಾನು ಆಲ್ರೆಡಿ ನಿಮ್ಗೆ ತೋರಿಸಿದೀನಿ, ನಿಮ್ಗೆ ಗೊತ್ತಾಗುತ್ತೆ. ಈ ಒಂದು ಸ್ಯಾರಿಗೂ ಕೂಡ ಅದೇ ರೀತಿನೇ ಇರುತ್ತೆ. ಇನ್ನ ಬ್ಲೌಸ್ ಕೂಡ ಅಷ್ಟೇ, ನಾನು ಇನ್ನೊಂದು ಸ್ಯಾರಿನ ಓಪನ್ ಮಾಡಿ ತೋರಿಸಿದೀನಿ, ಅದೇ ರೀತಿ ಬ್ಲೌಸ್ ಕೂಡ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಜಸ್ಟ್ ಏಟ್ ನೈಂಟಿ ನೈನ್ ರುಪೀಸ್ಗೆ ಒಂದು ಒಳ್ಳೆ ಫ್ಯಾನ್ಸಿ ಸ್ಯಾರಿ ಅಂತ ಹೇಳ್ಬೋದು. ಇದೆಲ್ಲ ಶಿಫಾನ್ ಫ್ಯಾಬ್ರಿಕ್ ಆಗಿರುತ್ತೆ, ಸಾಫ್ಟ್ ಶಿಫಾನ್ ಕ್ಲಾತ್, ತುಂಬಾ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇನ್ನು ಆಕ್ಚುಲಿ ಈಗ ನಾನು ಇನ್ನೂ ಒಂದು ಕಲೆಕ್ಷನ್ ಕೂಡ ನಿಮ್ಗೆ ತೋರಿಸ್ತೀನಿ, ಅದು ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿದೆ ಮತ್ತೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಕೂಡ. ಇನ್ನು ಆ ಒಂದು ಕಲೆಕ್ಷನ್ಸ್ ಕೂಡ ನೋಡೋಣ ಬನ್ನಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಆಲ್ರೆಡಿ ನಾವು ವಿಡಿಯೋ ಮಾಡಿದ್ವಿ. ತುಂಬಾ ಫಾಸ್ಟ್ ಮೂವಿಂಗ್ ಅಲ್ಲಿ ಸೇಲ್ ಆಗಿರುವಂತ ಸ್ಯಾರಿ ಈಗ ಮತ್ತೆ ರೀಸ್ಟಾಕ್ ಆಗಿ ನೋಡಿ ಇವಾಗ ಒಂದು ತ್ರೀ ಕಲರ್ಸ್ ಅವೈಲಬಲ್ ಇದೆ. ಯಾರಿಗೆಲ್ಲ ಆಕ್ಚುಲಿ ಎಷ್ಟೊಂದ್ ಜನಕ್ಕೆ ನಾನು ಸ್ಟಾಕ್ ಖಾಲಿ ಆಗಿದೆ ಅಂತ ಕೂಡ ಹೇಳಿದೆ, ಈಗ ಸ್ಟಾಕ್ ಬಂದಿದೆ. ಸೊ ಆಫ್ಲೈನ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಸೇಲ್ ಆಗ್ತಿರುವಂತ ಸ್ಯಾರಿ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಡೋಲಾ ಸಿಲ್ಕ್, ತುಂಬಾ ಸಾಫ್ಟ್ ಆಗಿದೆ. ನೀವು ಬೇಕಿದ್ರೆ ಒಂದು ನಮ್ ಲಾಸ್ಟ್ ವಿಡಿಯೋ ಅಲ್ಲಿ ನಾವು ಡೋಲಾ ಸಿಲ್ಕ್ ಅಂತ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಡೋಲಾ ಸಿಲ್ಕ್ ಅಂತ ಒಂದು ಸ್ಯಾರಿ ನಾವು ಅಪ್ಲೋಡ್ ಮಾಡಿದೀವಿ. ನೀವು ಒಂದ್ಸರಿ ಆ ವಿಡಿಯೋ ಚೆಕ್ ಮಾಡಿದ್ರು ಕೂಡ ನಾನು ವೇರ್ ಮಾಡಿ ಕೂಡ ಒಂದು ಪಿಂಕ್ ಕಲರ್ ಸ್ಯಾರಿನ ವೇರ್ ಮಾಡಿ ಕೂಡ ನಾನು ವಿಡಿಯೋ ಮಾಡಿದೀನಿ, ನಿಮ್ಗೆ ಪೂರ್ತಿ ಇನ್ಫಾರ್ಮೇಶನ್ ಕೂಡ ಸಿಗುತ್ತೆ. ಈಗ ನಾನು ಜಸ್ಟ್ ಈ ರೀತಿ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಒಂದು sari. Price only six ninety nine rupees plus shipping ಆಗುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಮೆರೂನ್ ಕಲರ್, ಸೇಮ್ ಅದೇ ರೀತಿ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ನಮ್ಮ ಹತ್ರ ಯಾವುದೇ ರೀತಿ ಪ್ರೈಸ್ ಕಡಿಮೆ ಅನ್ಬಿಟ್ಟು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ನಾವು ಯಾವತ್ತೂ ಆಗೋದಿಲ್ಲ. ಕ್ವಾಲಿಟಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಇರುತ್ತೆ. ನೀವು ಪ್ರೈಸ್ ಕಡಿಮೆ ಅನ್ಬಿಟ್ಟು ನೀವು ಥಿಂಕ್ ಮಾಡೋದೇ ಬೇಕಿಲ್ಲ, ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಈ ಒಂದು ಸ್ಯಾರಿ ಮೆರೂನ್ ಕಲರ್ ಅಲ್ಲಿ ಇದೆ. ಇನ್ನು ನೆಕ್ಸ್ಟ್ ಕಲರ್ ಆಕ್ಚುಲಿ ಇದು ರೆಡ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಕಲರ್ ಕಾಂಬಿನೇಷನ್ಸ್. ನೋಡಿ ಈಗ ಆಕ್ಚುಲಿ ರೀಸ್ಟಾಕ್ ಮಾಡಿಸಿರುವಂತ ಸ್ಯಾರಿ ತುಂಬಾ ಬ್ಯೂಟಿಫುಲ್ ಆಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ.
ಫಾಸ್ಟ್ ಮೂವಿಂಗ್ ಅಲ್ಲಿ ಸೇಲ್ ಆಗಿರುವಂತ ಸ್ಯಾರೀಸ್. ಅದಕ್ಕೋಸ್ಕರ ನಾನು ಮತ್ತೆ ವಿಡಿಯೋ ಆಕ್ಚುಲಿ ಈ ಒಂದು ಸ್ಯಾರಿ ಜೊತೆನೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ರಾಮ ಗ್ರೀನ್, ರಾಮ ಬ್ಲೂ ಅಂತಾನೆ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. Rama blue or sea blue ಅಂತ ಕೂಡ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ಕಲರ್ ಕಾಂಬಿನೇಷನ್ಸ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿದೆ. ನಿಮ್ಗೆ ಯಾವ್ದಾದ್ರು ಬೇಕು ಅಂದ್ರೆ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇವತ್ತು ನಾವು ಟೂ ಟೈಪ್ ಸ್ಯಾರೀಸ್ ನ ತೋರಿಸಿದೀವಿ. ಒಂದು ನಾನ್ ವೇರ್ ಮಾಡಿರುವಂತ ಸ್ಯಾರಿ. ಈ ನಾನ್ ವೇರ್ ಮಾಡಿರುವಂತ saree price eight ninety nine rupees plus shipping ಇರುತ್ತೆ. ಇನ್ನು ನಾವು ಈ ಒಂದು ಸ್ಯಾರೀಸ್ ನ ಕೂಡ ತೋರಿಸಿದ್ವಿ. ಈ ಒಂದು sarees price only six ninety nine rupees plus shipping ಇರುತ್ತೆ. ನಿಮ್ಗೆ ಏನಾದ್ರೂ ಕನ್ಫ್ಯೂಸ್ ಆದ್ರೆ ಬೇಕಿದ್ರೆ ನಮ್ಮನ್ನ ಎನ್ಕ್ವೈರಿ ಮಾಡಿದ್ರೆ ಕೆಳಗಡೆ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ ಸ್ಕ್ರೀನ್ ಮೇಲೆ. ಇಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ. ನೀವು ಎನ್ಕ್ವೈರಿ ಮಾಡಿದ್ರೆ ನಾವು ನಿಮ್ಗೆ ಡೀಟೇಲ್ ಇನ್ಫಾರ್ಮೇಶನ್ ನ ಕೊಡ್ತೀವಿ. ಇನ್ನು ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ, ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ. ಆ ನಂಬರ್ಗೆ WhatsApp ಮಾಡಿ ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ನಾನು ಹೇಳ್ತೀನಿ. ಇನ್ನು ಹಳಬ್ರೆಲ್ಲ ಚೆನ್ನಾಗಿ ಬುಕಿಂಗ್ ಮಾಡ್ಕೊಂತಾ ಇದ್ದೀರಾ, ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ಆಕ್ಚುಲಿ ಹೊಸೊಬ್ರು ಕೂಡ ಇವಾಗ ಹೊಸೊಬ್ರು ಕೂಡ ಒಂದ್ಸರಿ ಬುಕ್ ಮಾಡ್ಕೊಳ್ಳೋದಕ್ಕೆ ಅವರಿಗೆ ಡೌಟ್ ಇರುತ್ತೆ ಅಲ್ವಾ? ಸೊ ಹೊಸೊಬ್ರಿಗೋಸ್ಕರ ನಾನು ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಒಂದ್ಸರಿ ನೀವು MANIDEEPAFASHIONS ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ನಿಮ್ಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನಮ್ದು ಅಡ್ರೆಸ್ ಇಂದ ಹಿಡಿದು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ನಾವು ಎಷ್ಟು ವಿಡಿಯೋಸ್ ಹಾಕ್ತಿದೀವಿ, ಪ್ರತಿಯೊಂದು ಇನ್ಫಾರ್ಮೇಶನ್ ಕೂಡ ನಿಮ್ಗೆ ಸಿಗುತ್ತೆ. ಇಲ್ಲ ಅಂತ ಅಂದ್ರೆ ನೀವು ಬೇಕಿದ್ರೆ ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲೂ ಕೂಡ ನಾವು ನಮ್ದು ರಿವ್ಯೂಸ್, ಕಸ್ಟಮರ್ ರಿವ್ಯೂಸ್ ನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಅದನ್ನ ಕೂಡ ನೀವು ಆರಾಮ್ಸೆ ನೀವು ಚೆಕ್ ಮಾಡ್ಬೋದು. ಇಲ್ಲ ನಮ್ದು ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅನ್ನೋರು ಬೇಕಿದ್ರೆ ನಮ್ ಯೂಟ್ಯೂಬ್ ಕಮ್ಯು ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ನಾವು ಕಸ್ಟಮರ್ ರಿವ್ಯೂಸ್ ನ ಅಪ್ಲೋಡ್ ಮಾಡ್ತೀವಿ. ನೀವು ಇದೆಲ್ಲ ಚೆಕ್ ಮಾಡಿ ನಿಮ್ಗೆ ಓಕೆ ಅಂದ್ಮೇಲೆ, ನಿಮ್ಗೆ ನಂಬಿಕೆ ಬಂದ್ಮೇಲೆ ನೀವು ಪೇಮೆಂಟ್ ಮಾಡಿ ನೀವು ಬುಕಿಂಗ್ ಮಾಡ್ಕೊಡಿ ಅಂತಾನೆ ಹೇಳ್ಬೋದು. ನೀವು ಹಂಡ್ರೆಡ್ ಪರ್ಸೆಂಟ್ ನಮ್ಮ MANIDEEPAFASHIONS ನ ಟ್ರಸ್ಟ್ ಮಾಡ್ಬೋದು. ಇನ್ನು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದ್ರು ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇದು ನಮ್ಮ ರಿಕ್ವೆಸ್ಟ್ ಅಂತಾನೆ ತಿಳ್ಕೊಳ್ಳಿ, ಯಾಕಂತ ಅಂದ್ರೆ ಅದು ಒಂದು ಪ್ರೂಫ್ ತರ ಅಲ್ವಾ? ಸೊ ಅದಕ್ಕೋಸ್ಕರ. ಆ, ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬ್ ಅಲ್ಲಿ ಸಪೋರ್ಟ್ ಮಾಡಿದೀರಾ. ಇದೇ ರೀತಿ ನಮ್ಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ MANIDEEPAFASHIONS ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.